ಹಾಯ್, ಹಲೋ, ನಮಸ್ತೆ. ಎಲ್ಲ ಹೇಗಿದ್ದೀರಾ? ನಾನು ನಿಮ್ಮ davanagere ಹುಡುಗಿ ಪ್ರೀತಿ ಐಶ್ವರ್ಯ. ಈ ಬೇಸಿಗೆಲೆಲ್ಲ ಏನೇನು ಮಾಡ್ತಿದ್ದೀರಪ್ಪ? ಈ ಬೇಸಿಗೆಗೆ ತಡಿಯೋಕ್ಕಾಗ್ತಿಲ್ಲ. ಸೊ ನಾವು ಕೂಡ ಏನು ಮಾಡಿದ್ವಿ ಅಂತ ಇವತ್ತು ಹೇಳ್ತಾ ಇದ್ದೀನಿ, ಜೊತೆಗೆ ತೋರಿಸ್ತಾ ಇದ್ದೀನಿ. ಇದು ಬಂದ್ಬಿಟ್ಟು davanagere ಇರುವಂತಹ ಒಂದು ಪಾರ್ಕಿಗೆ ಹೋಗಿದ್ವಿ ನಾವು. ಕನ್ನಡದಲ್ಲಿ ಹೇಳಬೇಕು ಅಂದರೆ ಹೊರ ಸಂಚಾರ. ಈ ಹೊರ ಸಂಚಾರ ಅನ್ನೋ ಪದ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ಈಗ ಇಂಗ್ಲೀಷಲ್ಲಿ ಟೂರು, ಟ್ರಿಪ್ಪು, ಡೇ ಔಟು, ಅದು ಇದು, ವೆಕೇಷನು ಏನಂದ್ರೆ ಅದೇ ಹೇಳ್ತಾರೆ. ಸೊ ಎಲ್ಲ ಮಾತೆತ್ತಿದ್ರೆ ಇಂಗ್ಲೀಷೇ ಬರುತ್ತೆ, ಕನ್ನಡ ಅಂತೂ ಬರೋದೇ ಇಲ್ಲ ಬಿಡ್ರಿ. ಈಗ ನಾ ಹೇಳ್ತಿರೋ ವರ್ಡು ಹೊರ ಸಂಚಾರ. ಈಗ ನಾವು ಹೋಗಿರೋದಲ್ಲಿ ಪಾರ್ಕಿಗೆ, ಹೊರ ಸಂಚಾರಕ್ಕೆ. ಇನ್ನೂ ಹೇಳಬೇಕಂದ್ರೆ ಪಾರ್ಕ್ ಅನ್ನೋದು ಸಮೇತ ಇಂಗ್ಲೀಷ್ ವರ್ಡೇನೆ. ಆ ಪಾರ್ಕಿಗೆ ಆಲ್ಟರ್ನೇಟಿವ್ ಕನ್ನಡದಲ್ಲಿ ಏನಿದೆ ಅಂದರೆ ಉದ್ಯಾನವನ. ನಮ್ಮ ಹೊರ ಸಂಚಾರ ಉದ್ಯಾನವನದಲ್ಲಿ ಅಂದರೆ ಇದು ಪಕ್ಕಾ ಸೂಟ್ ಆಗುತ್ತೆ ನೋಡ್ರಿ. ಸೊ ಇವತ್ತಿನ ವಿಚಾರ ಏನಂದರೆ, ನಾವು ನಮ್ಮ ಒಬ್ಬರ ಫ್ರೆಂಡ್ ಬಂದಿದ್ರು ಅಂತ ಹೇಳ್ಬಿಟ್ಟು ಗೆಟ್ ಟುಗೆದರ್ ಥರ ಎಲ್ಲ ಮಾಡಿದ್ವಿ. ಸೊ ಇದು ಪಾರ್ಕಲ್ಲಿ ಮಾಡಿದ್ವಿ. ಪಾರ್ಕ್ ಆದರೆ ಚೆನ್ನಾಗಿರುತ್ತೆ ಪ್ಲೇಸು, ಎಲ್ಲರಿಗೂ ಗೆಟ್ ಟುಗೆದರ್ ಆಗಿ, ಮತ್ತು ಮಕ್ಕಳು ಭಾಳ ಜನ ಇದ್ದರು, ಅವರು ಕೂಡ ಆಟ ಆಡೋಕ್ಕೆಲ್ಲ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು ನಾವು ಚೂಸ್ ಮಾಡಿದ್ವಿ. ಇನ್ನೊಂದು ಮೈನ್ ಥಿಂಗ್ ಏನಪ್ಪ ಅಂದರೆ, ಈಗ ನಾವು ಮಾಡ್ತಿರೋ ಹೊರ ಸಂಚಾರ ಎಲ್ರಿಗೂ ಹೊರೆ ಆಗದೆ ಇರಲಿ ಅಂತ ಹೇಳ್ಬಿಟ್ಟು ಎಲ್ಲರೂ ಫುಡ್ನ ಶೇರ್ ಮಾಡ್ಕೊಂಡು ಪ್ರಿಪೇರ್ ಮಾಡ್ಕೊಂಡು ಬಂದಿದ್ವಿ. ಅಂದರೆ ಒಬ್ಬೊಬ್ಬರ ಮನೆಯಿಂದ ಒಂದೊಂದು ಐಟಮ್, ಎರಡೆರಡು ಐಟಮ್ ಪ್ರಿಪೇರ್ ಮಾಡ್ಕೊಂಡು ಬರೋದು ಅಂತ ಹೇಳ್ಬಿಟ್ಟು ಮಾತಾಡಿಕೊಂಡು ಮುಂಚೆನೇ ಯಾರ್ಯಾರಿಗೆ ಯಾವ್ಯಾವ್ದು ಅನುಕೂಲ ಆಗುತ್ತೋ ಅದೆಲ್ಲ ಡಿಸೈಡ್ ಮಾಡ್ಕೊತ ಬಂದರು. ಆಗೇನಾಗುತ್ತೆ ಅಂದರೆ ಎಲ್ಲರ ಮನೆ ಕೈ ರುಚಿನೂ ಎಲ್ಲರೂ ಟೇಸ್ಟ್ ಮಾಡ್ದಂಗೆ ಆಗುತ್ತೆ. ಸೊ ಬರ್ಡನ್ ಆಗಲ್ಲ. ಅಂದರೆ ನಾನು ಆಗಲೇ ಹೇಳಿದ್ನಲ್ಲ, ಯಾವ ಹೊರ ಸಂಚಾರನೂ ನಮ್ಮ ಜೇಬಿಗೆ ಕತ್ರಿ ಆಗಬಾರ್ದು, ಹೊರೆ ಆಗಬಾರ್ದು ಅಂತ ಹೇಳ್ಬಿಟ್ಟು ಇದನ್ನು ಫಾಲೋ ಮಾಡಿದ್ದು. ಈಗ ನಮ್ಮ ನಮ್ಮ ಗ್ರೂಪಿಂದ ಅಂದರೆ ಎಲ್ಲರೂ ಏನೇನು ಡಿಶಸ್ ತಂದಿದ್ರು ಅಂತ ಹೇಳ್ತಾ ಹೋಗ್ತೀನಿ, ಹಾಗೆ ತೋರಿಸ್ತಾ ಕೂಡ ಹೋಗ್ತೀನಿ. ಏನೇನಾಯಿತು ಅಂತ ಅಂದರೆ, ಚಪಾತಿ ಇತ್ತು, ಜೋಳದ ರೊಟ್ಟಿ ಇತ್ತು, ಅನ್ನ ಸಾಂಬಾರಿತ್ತು, ಮತ್ತು ಮೊಸರನ್ನ ಇತ್ತು ಮೇಯ್ನ್ ಕೋರ್ಸ್. ಇನ್ನು ಸಬ್ ಕೋರ್ಸಿಗೆ ಬಂದರೆ ಮತ್ತು ಸಲಾಡ್ ಇತ್ತು, ಮೆಣಸಿನ್ಕಾಯಿ ಬೋಂಡ ಇತ್ತು, ಮತ್ತು ಇದಪ್ಪ ಹಪ್ಪಳ, ಆಮೇಲೆ ಜಿಲೇಬಿ, ಹೆಸ್ರು ಕಾಳು ಪಲ್ಯ, ಆನಂತರ ಎರಡು ಟೈಪ್ ಉಪ್ಪಿನಕಾಯಿ, ಬಾಳೆಹಣ್ಣು, ಅದ್ರ ಜೊತೆಗೆ ಲಾಸ್ಟಿಗೆ ಮಜ್ಜಿಗೆ. ಇಷ್ಟು ಐಟಮ್ಸ್ ಇತ್ತು. ಈಗ ಪಲ್ಯ ಬಂದುಬಿಟ್ಟು ಜೋಳದ ರೊಟ್ಟಿಗೆ ಎಣ್ಗಾಯಿ, ಚಪಾತಿಗೆ ಹೆಸ್ರು ಕಾಳು ಪಲ್ಯ. ಸೊ ಈ ಥರ ಕಾಂಬಿನೇಷನ್ ಆಯಿತು. ಈ ಎಲ್ಲ ಡಿಶಸ್ಸು ಕೂಡ ಭಯಾನಕ ಸೂಪರಾಗಿತ್ತು. ಅಂದರೆ ಎಲ್ಲರೂ ಎಂಜಾಯ್ ಮಾಡಿದ್ವಿ, ಚೆನ್ನಾಗಿ ಅನ್ನಿಸ್ತು. ಮಕ್ಕಳಿದ್ದಾಗ ಪಾರ್ಕಿಗೆ ಹೋದರೆ ಅವ್ರಿಗೇನೋ ಸಂತೋಷ, ಆಡ್ತಾ ಇರ್ತಾರೆ. ಈ ಬೇಸಿಗೆಗೆ ತಣ್ಣಗಿರುತ್ತೆ, ನೆರಳಿರುತ್ತೆ, ಜಾಗ ಇರುತ್ತೆ. ಇದಾದ ನಂತರ ಕೆಲವೊಂದು ವ್ಯವಸ್ಥೆಗಳಿರುತ್ತೆ, ವಾಶ್ರೂಮ್ಸ್ ಆಗಿರ್ಬೋದು, ನೀರಿನ ವ್ಯವಸ್ಥೆ ಆಗಿರ್ಬೋದು, ಕೂತು ತಿನ್ನೋಕ್ಕಾಗಿರ್ಬೋದು, ಎಲ್ಲ ವ್ಯವಸ್ಥೆಗಳು ಇರುತ್ತೆ. ಹಾಗಾಗಿ ನಾವು ಚೂಸ್ ಮಾಡಿದ್ದು ಪಾರ್ಕ್ ಬೆಸ್ಟ್ ಅಂತ ಹೇಳ್ಬಿಟ್ಟು.
ಈ ಪಾರ್ಕಲ್ಲಿ ಚೆನ್ನಾಗಿತ್ತು. ಒಂದು ಹಾಫ್ ಡೇ ಇದ್ವಿ ನಾವು, ತುಂಬ ಚೆನ್ನಾಗಿ ಅನ್ನಿಸ್ತು ನಮಗಂತೂ. ಇದಾದ ನಂತರ ಎಲ್ಲರೂ ಒಂದಷ್ಟು ರೀಲ್ಸ್ ಮಾಡಿದ್ವಿ, ಬೇಕಾದಷ್ಟು ಫೋಟೋಸ್ ತಕ್ಕೊಂಡ್ವಿ. ಅದೆಲ್ಲ ಆದಮೇಲೆ ನೀವು ಈ ವಿಡಿಯೋದಲ್ಲಿ ಒಂದು ಗಮನಿಸಿರ್ಬೋದು, ನಾಲ್ಕೈದು ಜನ ಒಂದೇ ಥರ ಡ್ರೆಸ್ ಹಾಕಿದ್ದಾರೆ. ಈ ಡ್ರೆಸ್ ಬಂದುಬಿಟ್ಟು ಚೆನ್ನೈ ಶಾಪಿಂಗ್ ಮಾಲಲ್ಲಿ ತೊಗೊಂಡಿದ್ದು. ಇದು ಅರೌಂಡ್ ತೌಸಂಡ್ ತ್ರೀ ಹಂಡ್ರೆಡ್ ಏನೋ ಹೇಳಿದ್ರು ಕಾಸ್ಟು. ವರ್ತ್ ಅನ್ನಿಸ್ತು, ನೋಡೋಕೆ ಚೆನ್ನಾಗಿದೆ. ಸೊ ನೋಡಿ, ಅವತ್ತಿನ ಥೀಮ್ ಇದ್ದಿದ್ದು ಎಲ್ಲೋ ಥೀಮ್ ಅಂತ ಹೇಳ್ಬಿಟ್ಟು, ಹಾಗಾಗಿ ಎಲ್ಲರೂ ಎಲ್ಲೋ ಥೀಮ್ ಹಾಕ್ಕೊಂಡಿದ್ರು. ಈ ಥರ ಹೊರಗೆ ಹೋದಾಗ ಏನಾಗುತ್ತೆ ಅಂದರೆ, ಎಕ್ಸ್ಪೆಷಲಿ ಏಜ್ ಡಿಫ್ರೆನ್ಸಿಯೇಷನ್ ಇರಲ್ಲ. ಮಕ್ಕಳಿದ್ರೆ ಮಕ್ಕಳ ಜೊತೆ ಎಲ್ಲರೂ ಮಕ್ಕಳಾಗ್ಬಿಡ್ತೀವಿ, ದೊಡ್ಡವರಿದ್ದಾಗ ದೊಡ್ಡವರು ಸಮೇತ ಚಿಕ್ಕೋರ್ ಥರ ಆಗ್ಬಿಡ್ತಾರೆ. ಯಾಕೆ ಅಂದರೆ ಎಲ್ಲರೂ ಕಲ್ತಾಗ ಅದ್ರ ಖುಷಿನೇ ಬೇರೆ ಇರುತ್ತೆ. ಸೊ ಹಾಗಾಗಿ ಈ ಥರ ಮಾಡಿದಷ್ಟು ಅನುಕೂಲನೇ ಆಗುತ್ತೆ, ಅನನುಕೂಲ ಯಾವುದೂ ಇರಲ್ಲ. ಫಸ್ಟ್ ಆಫ್ ಆಲ್ ಒಂದಿನ ಹೊರಗೆ ಹೋದರೆ ಎಷ್ಟೋ ಮನಸ್ಸಿಗೆ ಸಮಾಧಾನ ಆಗುತ್ತೆ. ಅದಾದ ನಂತರ ಖರ್ಚೇನೂ ಇರಲ್ಲ, ಮನೇಲಿರೋದನ್ನೇ ನಾವಲ್ಲಿ ಹೋಗಿ ಸ್ಪೆಂಡ್ ಮಾಡಿಕೊಂಡು ಊಟ ತಿಂಡಿ ಮಾಡಿಕೊಂಡು ಆರಾಮಾಗಿ ಬರ್ತೀವಿ. ಸೊ ನನ್ನ ಪ್ರಕಾರ ಇದು ಬೆಟರ್, ಅದ್ರ ಜೊತೆಗೆ ಟೂ ಬೆಟರ್ ಅಂತ ಸಮೇತ ನಾನು ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದ್ರದ್ದು ರೀಲ್ಸ್ ಮತ್ತು ಸಪ್ರೇಟಾಗಿ ಅಪ್ಲೋಡ್ ಮಾಡ್ತೀನಿ. ಸೊ ಈ ಥರ ನೀವೆಲ್ಲರೂ ಹೋದಾಗ ನಿಮ್ಮ ಎಕ್ಸ್ಪೀರಿಯನ್ಸ್ನ ದಯಮಾಡಿ ಶೇರ್ ಮಾಡಿ. Thanks for watching.